ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಮನೆ ಹಿಂದ್ಗಡೆ ಮನೆಯವರು ನುಗ್ಗೆ ಸೊಪ್ಪು ಕೊಟ್ಟರು. ಇದರಿಂದ ನಮಗೆ ತುಂಬ ಉಪಯೋಗ ಇದೆ. ನೋಡಿ, ಒಂದಷ್ಟೆಲ್ಲ ಬಿಡಿಸಿಟ್ಟಿದ್ದೀನಿ, ಇನ್ನು ಬಿಡಿಸೋದೆಲ್ಲ ಇದೆ. ಇದು ತುಂಬ ಚೆನ್ನಾಗಿರುತ್ತೆ, ನಮ್ಮ ವಿಟಮಿನ್ಸು ಮಿನರಲ್ಸ್ ಎಲ್ಲ ಕೊಡುತ್ತೆ. ಇದು ಜಾಸ್ತಿ ಸೌತ್ ಇಂಡಿಯನ್ಸ್ನ ತುಂಬ ಬಸ್ಸಾರು ಉಪ್ಸಾರು ಅಂತೆಲ್ಲ ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಹೇರಳವಾಗಿ ವಿಟಮಿನ್ ಸಿ ಇರುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಚೆನ್ನಾಗತ್ತೆ, ಜೀರ್ಣ ತುಂಬ ಚೆನ್ನಾಗಾಗತ್ತೆ. ಕೆಲವ್ರಿಗೆ ಜೀರ್ಣನೇ ಆಗಲ್ಲ ಅಂತಾರಲ್ಲ, ಅಂಥವ್ರಿಗೆ ಇದು ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು. ಆಮೇಲೆ ಡಯಾಬಿಟಿಕ್ ಶುಗರ್ ಪೇಷಂಟ್ಸ್ಗಂತೂ ಇದು ಹೇಳಿ ಮಾಡಿಸಿದಂಥ ಮೆಡಿಸಿನ್ ಇದು. ಶುಗರ್ ಕಂಟ್ರೋಲ್ ತುಂಬ ಚೆನ್ನಾಗಾಗತ್ತೆ. ಆಮೇಲೆ ಇದನ್ನು ಬೆಳಗ್ಗೆ ಹೊತ್ತು ಎಳೆ ಸೊಪ್ಪನ್ನ ಚೆನ್ನಾಗಿ ಅಗದು ಸಲಾಡ್ ಥರ ಮಾಡಿ ತಿಂದರೆ ಕಾನ್ಸ್ಟಿಪೇಷನ್, ಕೆಲವ್ರಿಗೆ ಪಾಪ ಟಾಯ್ಲೆಟ್ಗೆ ಹೋಗೋಕ್ಕೆಲ್ಲ ಕಷ್ಟ ಆಗತ್ತೆ, ಇದು ತುಂಬ ಒಳ್ಳೆಯದು ಕಾನ್ಸ್ಟಿಪೇಷನ್ಗೆ ಆ ಥರ ಇದು. ಆಮೇಲೆ ಕೆಲವರು ಮಕ್ಕಳು ಇದನ್ನು ತಿನ್ನಲ್ಲ, ಕಹಿ ಬರುತ್ತೆ ಹಾಗೆ ಹೀಗೆ ಅಂತ. ಅದನ್ನು ಪರಾಟ ಥರ ಮಾಡಿಬಿಟ್ರೆ, ಪರಾಟನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟಿಗೆ ಕಲಿಸ್ಬಿಟ್ಟು ಮಾಡಿದ್ರೆ ತುಂಬ ರುಚಿಯಾಗೂ ಇರುತ್ತೆ, ಮಕ್ಕಳು ತಿಂದುಬಿಡ್ತಾರೆ. ಆಮೇಲೆ ನಮಗೆ ಕೈ ಕಾಲಲ್ಲೆಲ್ಲ ಊತ ಬರುತ್ತೆ, ಸ್ವೆಲ್ಲಿಂಗ್ ಆಗಿರುತ್ತಲ್ಲ, ಅಂಥ ಕಡೆ ಈ ಸೊಪ್ಪನ್ನು ಸ್ವಲ್ಪ ಬಿಸಿ ಮಾಡಿ ಒಂದು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅಲ್ಲಲ್ಲಿ ಇಟ್ಟರೆ, ನೋವು ಇರೋ ಕಡೆ ಇಟ್ಟರೆ ಸ್ವೆಲ್ಲಿಂಗು ನೋವು ಎಲ್ಲ ತುಂಬ ಕಡಿಮೆ ಆಗುತ್ತೆ. ಆಮೇಲೆ ಗಾಯಗಳಿಗೆ ಕೂಡ ಇದು ಹೇಳಿ ಮಾಡಿಸಿದಂಥ ಮೆಡಿಸಿನ್ ಇದು. ಇನ್ನೊಂದು ಏನಪ್ಪ ಅಂತಂದರೆ ಕೊಲೆಸ್ಟ್ರಾಲ್, ಕೊಬ್ಬಿನಾಂಶನ ಕಡಿಮೆ ಮಾಡುತ್ತೆ. ವಾಕಿಂಗ್ ಮಾಡೋದು ಅದು ಇದು ಕೊಬ್ಬಿನಾಂಶ ಕರಗಿಸೋ ಬದಲು ಈ ಒಂದು ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ನಮಗೆ ತುಂಬ ಕೊಲೆಸ್ಟ್ರಾಲ್ಗೆ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಕಬ್ಬಿನಾಂಶ ಇದೆ. ಆಮೇಲೆ ನಮ್ಮ ಯಾರಿಗೆ ಮೈಯಲ್ಲಿ ರಕ್ತ ಕಡಿಮೆ ಇರುತ್ತೆ, ಅನಿಮಿಕ್ ಪೇಷಂಟ್ಸು, ಅವ್ರಿಗಂತೂ ಇದು ತುಂಬ ಒಳ್ಳೆಯದು. ರಕ್ತ ಕಡಿಮೆ ಇರೋರ್ಗಂತೂ ಇದು ನುಗ್ಗೆ ಸೊಪ್ಪು ತಿಂದರೆ ಮೈಯಲ್ಲಿ ರಕ್ತ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇವಾಗ ತುಂಬ ಕಂಪ್ಲೇಂಟ್ಸ್ ಬರ್ತಿರೋದು ಏನಪ್ಪ ಅಂತಂದರೆ ಇದು ಕ್ಯಾನ್ಸರ್ ಬರ್ತಾಯಿದೆ. ಈ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಕ್ಯಾನ್ಸರ್ನ ಆದಷ್ಟು ನಾವು ಅವಾಯ್ಡ್ ಮಾಡ್ಬೋದು. ಆದಷ್ಟು ನಾವು ಕ್ಯಾನ್ಸರ್ ಪೇಷಂಟ್ಸ್ ಆಗಲಿ ಬರೋದಕ್ಕೆ ಮುಂಚೆ ತಿಂದರೆ ಇದನ್ನು ನಾವು ಪ್ರಿವೆಂಟ್ ಮಾಡ್ಬೋದು, ತಡೆ ಹಿಡಿಬಹುದು. ಆಮೇಲೆ ಇದು ಉಸಿರಾಟ, ಎಸ್ಪೆಷಲಿ ಇನ್ನು ಚಳಿಗಾಲ ಬರುತ್ತೆ, ಕೆಲವ್ರಿಗೆ ಉಸಿರಾಟದ ತೊಂದರೆ ಆಗುತ್ತಲ್ವ, ಅಂಥವ್ರಿಗೆ ಕೂಡ ಇದು ತುಂಬ ಹೇಳಿ ಮಾಡಿಸಿದಂತಹ ಒಂದು ನುಗ್ಗೆ ಸೊಪ್ಪು, ಇದೊಂದು ಔಷಧಿ ಇದ್ದ ಹಾಗೆ. ಇನ್ನೊಂದು ಏನಪ್ಪ ಅಂದರೆ ನಾವು ಆರಾಮಾಗಿ ನಾವು ಮನೆಯಲ್ಲಿ ಟೀ ಮಾಡ್ಕೊತಾ ಕುಡಿತಿರ್ತೀವಲ್ವ, ಆವಾಗ ಈ ನುಗ್ಗೆ ಸೊಪ್ಪು ಒಂದೆರಡು ಕಡ್ಡಿ ಹಾಕ್ಬಿಟ್ಟು ನಾವು ಟೀನ ಕಾಯಿಸ್ಕೊಂಡು ಕುಡಿದ್ರೆ ಅದು ತುಂಬ ರುಚಿಯಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇನ್ನೊಂದಂದರೆ ಈ ನುಗ್ಗೆ ಹೂವು, ಈ ಕೆಲವ್ರು ನಾನ್ ವೆಜ್ ತಿನ್ನೋರು ಮೊಟ್ಟೆನಲ್ಲಿ ಕೂಡ ಹಾಕ್ಕೊಂಡು ತಿಂತಾರೆ. ಹಾಗಾಗಿ ಈ ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು, ಯಾವುದೇ ಕೂಡ ಇದು ವೇಸ್ಟ್ ಆಗೋದಿಲ್ಲ. ಈ ನನ್ನ ಒಂದು ಚಾನಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you friends.